ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ
ಹೌದು ಹೌದು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದ್ರಿ ಸರ.
ಮೋಕಂ ಕರುತಿ ವಾಚಲಂ ಪಂಗೋಂ ಲಂಗಿತಿ ಗಿರಿಂ ಯತ್ತ ಕೃಪಾ ತಮಹಂ ವಂದೇ ಪರಮಾನಂದ ಮಾಧವ.
ಹೌದು ಹೌದು.
ಮೋಕನು ಯಾರ ಕೃಪೆಯಿಂದ ಮಾತುಗಾರನಾಗುತ್ತಾನೋ, ಕುರುಡನು ಯಾರ ಕೃಪೆಯಿಂದ ಕಣ್ಣ ತೆರೆದು ನೋಡುವಂತವನಾಗುತ್ತಾನೋ,
ಹೌದು. ಹೌದು.
ಕೊಂಟನು ಯಾರ ಕೃಪೆಯಿಂದ ಪರ್ವತವನ್ನು ಹತ್ತುವಂತವನಾಗುತ್ತಾನೋ, ಅಂತ ಪರಮಾನಂದ ದಯಾನಿಧಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಪರಮ ಜಗದ್ಗುರು ಗೌರಿ ಸೋಮಲಿಂಗೇಶ್ವರರ ದಿವ್ಯ ಚರಣಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು. ಹೌದು. ಸಲ್ಲಿಸುತ್ತಾ
ಆತನ ಪರಮ ಶಿಷ್ಯನಾಗಿ ಕೈಲಾಸದಲ್ಲಿ ಭಕ್ತಿಯನ್ನು ಮಾಡಿ
ಯಾರು ಸರ?
ಶಿವ ಪಾರ್ವತಿಯರ ಮನಸ್ಸವನ್ನ ಗೆದ್ದು ಹುಳ ಮುಟ್ಲರ ಹೂವ ಕಪ್ಪಿ ಮುಟ್ ಕಲಕದ ಶೀತಳವನ್ನ ತಂದು ಗುರುನಾಥನ ಸೇವೆಯನ್ನ ಮಾಡಿ ಸರ್ವ ಸಾಹಿತ್ಯಗಳನ್ನ ಪಡೆದುಕೊಂಡ
ಹೌದು. ಹೌದು ಹೌದು. ಹೌದು.
ಮರತಿ ಲೋಕಕ್ಕೆ ಬರುವಾಗ ಏನೇನ ತಂದ ಅಂತ ಕೇಳಿದ್ರ, ಬಡವಗ ಭಾಗ್ಯ ಬಂಜಿಗೆ ಮಕ್ಕಳು ಮಳಿಕಿಲ್ಲ ಬೆಳಕಿಲ್ಲ ಪ್ರಸಾದ ಗಂಟವನ್ನು ತಗೊಂಡು ನಂದಿ ಮುಂದೆ ಮಾಡಿ ತಂದೆ ಹಿಂದೆ ಮಾಡಿ ಮರುತ ಲೋಕಕ್ಕೆ ಕರಿತಲಿ ಮಾನವರ ಉದ್ದವರಗೋಸ್ಕರವಾಗಿ ದ್ರೋಹಣಗಿರಿಯ ಪರ್ವತ ಮೇಲೆ ಇಳಿದು ಸಂಚಾರ ಗೈಯುತ್ತ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರೆ,
ಏನ್ರಿಪ್ಪ? ಹೌದು ಹೌದು. ಹೌದ್ ಹೌದು. ಎಲ್ಲಿಗೆ ಬಂದ್ರಿ ಸರ?
ಪಂಚ ಪಾಂಡವರ ಮನೆಗೆ ಬಂದು ವಾರದ ಒಡೆಯನ್ನು ಅನಿಸಿಕೊಂಡು ವಾರಕ್ಕೊಮ್ಮೆ ಊಟ ಮಾಡಿ ಯಾವ ಅರಕೇರಿ ಸಿದ್ದಾಪುರ ಜಾಲಿಗೇರಿ ಸೀಮೆ ಒಳಗ ಮೂರೂರು ಮುಂಗಡಿ ಮೇಲೆ ಕಲ್ಲಿನ ಗದ್ದಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಮಾಡಿ ಅಂತರ್ಲ ಡೈರ ಹೊಡೆದುಕೊಂಡಿರ್ತಕ್ಕಂಥ ನನ್ನ ಅಪ್ಪ ಮುತ್ತೆ ಅಮೋಘಸಿದ್ಧನ ಪಾದಕ್ಕೂ ಕೂಡ
ಹೌದು. ಹೌದು. ಹೌದು ಹೌದು. ಹಣೆ ಮಣೆದು
ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು ಹೌದು.
ಅಮೋಘ ಸಿದ್ಧನಿಗೆ ನಾಲ್ಕು ಮಂದಿ ವರವಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು.
ಅವ್ರು ಯಾರ್ಯಾರು ಸರ?
ವರವಿನ ಮಕ್ಕಳು ಯಾರ್ಯಾರಪ್ಪ ಅಂತ ಕೇಳಿದ್ರೆ ಅವತಾರ ಉದುರು ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿಹುಟ್ಟ ಕನ್ನ ಮುತ್ಯ, ತಂಗಿ ರಬಕ್ಕ ದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು. ಹೌದು. ಹೌದು ಹೌದು.
ಪುಣ್ಯದ ಮಕ್ಕಳು ಯಾರ್ಯಾರಪ್ಪ ಅಂತ ಕೇಳಿದ್ರೆ ಡೋಣಜ ಮಾಸಿದ್ದಪ್ಪ, ತೆರವಡ ಮಂಗರಾಯ, ಕರಣಿ ಮಲಕಾರ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು ಹೌದು.
ಅದೇ ತರನಾಗಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರ ಕವಿತಿಲಕ ಮನೆ ಗಾನಕ್ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳಂತ ಲಿಂಗೈಕ್ಯ ಪರಮ ಪೂಜೆ ಸದ್ಗುರು ಮದಗೊಂಡೇಶ್ವರ ಮಹಾರಾಜರ ದಿವ್ಯ ಚರಣಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಇಂಗಳಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ನನ್ನಪ್ಪ ಮುತ್ಯ ಅಮೋಘಸಿದ್ದೇಶ್ವರ ಮತ್ತು ಸನಗೋಡ ಮುತ್ಯನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ವಂದನೆಗಳನ್ನು ಹೇಳಿ,
ಯಾರಪ್ಪ? ಹೌದು ಹೌದು. ಹೌದು. ಸಲ್ಲಿಸುತ್ತ ಯಾರಪ್ಪ? ಹೌದು ಹೌದು.
ಯಾವ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸುಕ್ಷೇತ್ರ ಅರಟಾಳ ಗ್ರಾಮದ ಹಿರೇಕುರುಬರ ಅಡವಿ ವಸ್ತಿಯಲ್ಲಿ ವಾಸಗೈದಿರ್ತಕ್ಕಂಥ ನನ್ನಪ್ಪ
ಹಾ ಹಾ ಯಾರಪ್ಪ ನಮ್ಮಪ್ಪ?
ನಾಗಪ್ಪ ಮುತ್ಯನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹೌದು ಹೌದು.
ಈಗಾಗಲೇ ಪ್ರತಿ ವರ್ಷದಂತೆ ಕೂಡ ಹಿರಿ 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 ಕಲಾವಿದರನ್ನ ಇಲ್ಲಿ ಜ ಈ ಜಾಗದಾಗ ಕರೆಸಿ ಉತ್ತಮ ರೀತಿಯಲ್ಲಿ ಪ್ರತಿ ಪ್ರತಿ ವರ್ಷ ಕಾರ್ಯಕ್ರಮನ ನಡೆಸಿಕೊಂಡು ಬಂದಿರತಕ್ಕಂಥ ಎಲ್ಲ ಈ ಊರ ಗ್ರಾಮದ ಕಮಿಟಿ ಮಾಲಕರಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳಿ,
ಹೌದು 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 ಹೇಳುತ್ತಾ
ಇವತ್ತು ಹೆಂಗಾಗ್ಯದ ಇಲ್ಲಿ ನಾಗಪ್ಪ ಮುತ್ತನ ಒಂದು ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ಒಂದು ಅನ್ನ ದಾಸೋಹ ಮತ್ತು ಒಂದು ಜ್ಞಾನ ದಾಸೋಹವನ್ನು ಇಟ್ಟು ಪ್ರತಿ ವರ್ಷದಂತೆ ಇಲ್ಲಿ ಜಾತ್ರೆಯನ್ನು ಹಮ್ಮಿಕೊಂಡ್ರ ತಮ್ಮ.
ಹಾ ಹಾ ಹೌದು ಹೌದು ಹೌದು.
ಈಗಾಗಲೇ ಹೇಳಿದರು. ಯಾಕಪ್ಪ ಅಂತ ಕೇಳಿದ್ರೆ ಪ್ರತಿನಿತ್ಯ ಕಾರ್ಯಕ್ರಮ ಇರುವುದರಿಂದ ಹಾಡುದ್ರಲ್ಲಾಗ್ಲಿ ಬಾರಿಸುವುದರಲ್ಲಾಗ್ಲಿ ಬರ್ದಿರ್ತಕ್ಕಂಥ ಸಾಹಿತ್ಯಗಳಲ್ಲಾಗ್ಲಿ ಏನೋ ಅಲ್ಪ ದೋಷಗಳಾದರೂ ಕೂಡ ತಪ್ಪನ್ನುವಂಥದ್ದು ಬದಿಗೊತ್ತಿ ಒಪ್ಪನ್ನುವಂಥದ್ದು ನೀವೆಲ್ಲರೂ ಕೂಡ ಸ್ವೀಕಾರ ಮಾಡ್ತಿರತ್ತೆ ತಮ್ಮೆಲ್ಲರಲ್ಲಿ ಅನಂತ ಕೋಟಿ ವಂದನೆಗಳನ್ನ ಹೇಳಿ,
ಏನಾಗ್ತದ? ಹೌದು ಹೌದು ಹೌದು. ಹೇಳಿ
ಯಾಕಂತ ಕೇಳಿದ್ರೆ ತಮ್ಮ ಅರಿಟಾಳ ಗ್ರಾಮ ಹ್ಯಾಂಗ ಅಂತ ಕೇಳಿದ್ರೆ
ಹೇಳಿ ಸರ, ಅದು ಹ್ಯಾಂಗ್ರಿಪ್ಪ?
ಹ್ಯಾಂಗ ಹೆಸರಿಗೆ ಬತ್ತ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ಅಂದ್ರ ಇದು ಯಾರು ಮಾಡಿದಂದ್ರೆ ಒಬ್ರು ಕಲಾವಂತರು ಮಾಡಿರ್ತಕ್ಕಂಥ ಹೆಸರ ಈಗ ಕರ್ನಾಟಕ ಮಹಾರಾಷ್ಟ್ರದೊಳಗ ಒಂದು ಸಣ್ಣ ಹುಡುಗರಿಗೆ ಕೇಳಿದ್ರು ಕೂಡ ಏನ್ ಹೇಳ್ತಾರ,
ಹೌದು ಹೌದು. ಹಾ ಹಾ ಹೌದು. ಹಾ ಹಾ ಅರಿಟ್ಯಾಳ ಕಲ್ಮೇಶಿ ಮಾಸ್ತರ ಮಿಡಿನಾಗರ ಹಾವ ಅಂತ ಹೇಳ.
ಮಿಡಿನ ಹಾಗರ ಇರ್ಲಿ, ಕಲ್ಮೇಶ್ ಮಾಸ್ತರ್ ಅವ್ರ ಅರಿಟಾಳ ಗ್ರಾಮ ಹೆಂಗ್ ಬೆಳೆಸಿಟ್ರು ಅಂದ್ರ ಒಂದು ಕಲಾವಂತರಾಗಿ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ಅಡ್ಡಾಡಿ ಹಾಡಿ ಈ ಕಲಾ ಅರಿಟಾಳ ಗ್ರಾಮ ಎಲ್ಲಿ ಅದನ್ನುವಂಥದ್ದು ತಿಳಿಸಿಕೊಟ್ರು.
ಹಾ ಹೌದು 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 ಹೌದು
ಅಂತ ಸಾಹಿತ್ಯಗಳು ಅಂತ ಉತ್ತಮ ರೀತಿಯಿಂದ ಹಾಡೋರು.
ಹೌದ್
ಯಾಕಪ್ಪ ಅಂತ ಕೇಳಿದ್ರೆ ಒಂದು ಘಟನೆ ನಾವು ಅವಾಗ ತಿಳಿದು ಹಾಡ್ತಿದ್ದೆವು, ತಿಳಿಲಾರ್ದ ಹಾಡ್ತಿದ್ದೆವು.
ಹೌದು.
ಇವ್ರ ಪದಗಳು ಯಾರು ಹಾಡ್ತಿದ್ರಪ್ಪ ಅಂತ ಕೇಳಿದ್ರ ಬಿದ್ರಿಗೆ ಸೋಮರಾಯ ಮುತ್ತವ್ರು ಹಾಡ್ತಿದ್ರು ಇವ್ರ ಪದ ಕೇಳ್ತಿದ್ದೇವು ನಾವು ಬರೇ.
ಯಾರಿ ಸರ? ಹೌದು. ಹಾ
ಅರಿಟಾಳ ಕಲ್ಮೇಶ ಅಂತ ಹೇಳಿ ಅಂತಕ್ಕಂಥ ಮಾತನ್ನ ಹಾಡ್ತಿದ್ರು. ಎಂಥವ್ರೇ ಇರ್ಬೇಕವ್ರ ಅಂತ ಹೇಳಿ ಗಾಬರಿ ನಮಗಾಗಿತ್ತು.
ಹೌದು ಹೌದು.
ಏನು ಕಂಡಪಟ್ಟಿ ವಯಸ್ಸಾಗಿರ್ಬೇಕು ಅವ್ರಿಗೆ, ಭಾಳ ಹಿರಿಯರ್ ಇದ್ದಿರ್ಬೇಕಂತ ನಾವು ತಿಳ್ಕೊಂಡೇವಿ.
ಹಾ ಹಾ ಹೌದು.
ಒಮ್ಮೆ ದೇವ್ರಿಬ್ರಿಗೆ ಬಂದು ನೋಡ್ದ ಅಗ್ದಿ
ಹಾ ಹಾ ಸಣ್ಣ ವಯಸ್ಸಿನ.
ಭಾಳ ಸಣ್ಣ ವಯಸ್ಸಿನಾಗ ಇಂಥ ಹಿರಿಯರ ಬಾಯಲ್ಲಿ ಇವ್ರ ಶಬ್ದ ಬರ್ತದಂದ್ರೆ ಎಂಥ ಸಾಹಿತ್ಯಗಳಿರ್ಬೇಕಂತ ಹೇಳಿ ಅವಾಗ ನೋಡಿ ಧನ್ಯ ಧನ್ಯ ಆದೇವ್ ನಾವು.
ಹೌದು ಹೌದ್ ಹೌದು ಹೌದು.
ಅಂತ ಕಲಾವಿದರ ಊರಿಗೆ ಇವತ್ತ ನಾವು ಬಂದೇವು ತಮ್ಮ.
ಹೌದು ಹೌದು.
ಯಾಕತ್ ಕೇಳಿದ್ರೆ ಬೆಳೆದಾರತ್ತ ಅವ್ರಿಗೆ ನಾವು ವರ್ಣ ಮಾಡತ್ತೇವ, ಹಿಂಗೇನಿಲ್ಲ.
ಹಾ ಹಾ.
ಅವ್ರ ಒಂಟು ಬಾರಿನ ಬಂದು ಕೇಳಿದ್ರೆ ನಾವು ಡಬಲ್ ತಂದೆ ಮತ್ತೆ ಸುಳ್ಳಲ್ಲ.
ಹೌದು ಗಬ್ರು.
ಹಿಂಗ ನೋದ ಯಾಕಪ್ಪ ಅಂತ ಕೇಳಿದ್ರೆ ಇನ್ನೇಗೆ ಹೇಳಿದ್ರೆ ಹಿರಿಯರು, ಈ ಎರಡನ್ನ ವಿಷಯಗಳನ್ನ ಇಟ್ಟೇವಿ, ಯಾವ್ದಾರ ಒಂದು ವಿಷಯವನ್ನು ಇಟ್ಟುಕೊಂಡು ನೀವು ಹೊತ್ತೊಂಡು ತನಕ ಎಲ್ಲರೂ ಸಂಪ್ ಕೂತ್ ಕೇಳಂಗ ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ ತಮ್ಮ.
ಏನಂತ ಹೇಳಿದ್ರು? ಹಾ. ಹೌದು. ಹೌದ್ ಹೌದು ಹೌದು.
ಯಾವ್ದು ವಿಷಯಪ್ಪ ಅಂತ ಕೇಳಿದ್ರೆ ಒಂದು ಗುರುವ ಶಿಷ್ಯ, ಈ ವಿಷಯಗಳನ್ನ ಈ ಸದ್ಯ ಬೆಳಕಿಗೆ ಬರ್ತಾವ ತಮ್ಮ.
ಯಾವ್ದ್ರಿ ಸರ? ಹಾ ಹಾ. ಹೌದು.
ಮುಂದಿನ ಸಂದಿಗೆ ಸರ್ ಯಾವ್ದು ಹಿಡಿದು ಬಿಡ್ತಾರ, ನನಗೆ ಏನು ಗುರು ಮತ್ತಿ ಕೊಟ್ಟಟ್ಟು ನಾವೇ ಹಿಡಿದು ಬಿಡಮ್ಮ.
ಹಾ
ಓಕೆ, ನಮಗೆ ಯಾರು ಇರ್ಲಿಯಪ್ಪ ಅಂತ ಕೇಳಿದ್ರೆ ಗುರುವ ಅಂತಕ್ಕಂಥದ್ದು ನಮಗಿರ್ಲಿ,
ಹಾ ಗುರುವಂತ ಪಾಲ್ಟಿ ನಾವು ಪಾಲಿಗಿರ್ಲಿ.
ಶಿಷ್ಯ ಅಂತಕ್ಕಂಥದ್ದು ಸರ್ ಇರ್ಲಿ.
ಹೌದು.
ಹ್ಯಾಂಗಪ್ಪ ಅಂತ ಕೇಳಿದ್ರೆ ತಮ್ಮ, ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಬಂತ್ ಬಂತನಾಳ ಗ್ರಾಮದಲ್ಲಿ ಹುಟ್ಟಿ ಶರಣ ಮಾರಾಯ ತಾಗಿ ಹೋದ್ರು.
ಹೌದು.
ಅವಾಗ ಹಿಂದ ಶರಣ ಮಾರಾಯರಾಗಿ ಹೋದ್ರು, ವಯಸ್ಸು ಬಹಳ ಆಗಿತ್ತು ತಮ್ಮ.
ಹೌದು ಹೌದು. ಹೌದು.
ಅವಾಗ ಏನ್ ವಿಚಾರ ಮಾಡಿದ್ರು ಅವರು, ಒಬ್ಬ ವಾಲಿಕಾರ ಬಸಪ್ಪ ಅಂತ ಹೇಳಿ ಅವ್ರ ಸಂಗಟಿದ್ದ ತಮ್ಮ.
ಏನು ಸರ? ಹೌದು.
ವಾಲಿಕಾರ ಬಸಪ್ಪಗೆ ಹೇಳ್ತಾರ ಅವರು, ಏನೋ ನಾಗಮ್ಮ ಲಚ್ಚಪ್ಪ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಗ್ರಾಮದೊಳಗ ನಾಗಮ್ಮ ಲಚ್ಚಪ್ಪ ಅಂತ ಹೇಳಿ ಭಕ್ತಿ ಪೂರ್ವಕವಾಗಿ ದುಡಿಲಕತ್ತಾರ.
ಏನಂತ ಹೇಳಿದ್ರು? ಹೌದು. ಹಾ.
ಅಂತ ದಂಪತಿ ಹೊಟ್ಟಿಯಲ್ಲಿ ನಾ ಹುಟ್ಟಬೇಕಂತ ಮಾಡೀನಿ, ಈ ಹಳಿ ಅಂಗಿಯನ್ನ ಕಾದು ಹೊಸ ಅಂಗಿ ತೊಟ್ಟು ಬಂದು ಈ ಲಚ್ಚಾಣ ಗ್ರಾಮ, ಈ ಬಂತನಾಳ ಗ್ರಾಮದಾಗ ಈ ಗುಡಿ ನಾನೇ ತಯಾರು ಮಾಡ್ತೀನಿ ಮಠ ಅಂದ್ರವ್ರು.
ಹೌದು. ಹೌದು ಹೌದು.
ಅಂತ ಕಾಲಕ್ಕ ಅವಾಗ ನಾಗಮ್ಮ ಭಕ್ತಿಲಿಂದ ಬಂತನಾಳ ಗ್ರಾಮಕ್ಕೆ ಹೋಗಿ ಅವಾಗ ಶರಣ ಮಾರಾಯ ದುಡ್ಡು ದುಡ್ದಾಗ ಹೇಳ್ತಾನ ಶರಣ ಮಾರಾಯ, ಅಮೋಘ ಸಿದ್ಧರ ಭಕ್ತಿಯನ್ನು ಮಾಡಿ ತಾಯಿ ನೀವು ವರ್ಷ ತುಂಬುದ್ರೊಳಗ ಗಂಡಸ ಮಗನ ಹಡಿತಿ ಅಂತ ಹೇಳ್ತಾನವ.
ಹೌದ್. ಏನಂತ ಹೇಳಿದ್ರು? ಹಾ ಹಾ. ಹೌದು ಹೌದು.
ಅವಾಗ ಬಹಳ ಭಕ್ತಿಲಿಂದ ನಾಗಮ್ಮ ದುಡ್ಕೊಂಡ ತಮ್ಮ.
ಹೌದ್.
ದುಡ್ದಾಗ ಯಾರು ಹುಟ್ಟಿ ಬಂದ್ರಪ್ಪ ಅಂತ ಕೇಳಿದ್ರ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಹುಟ್ಟಿ ಬಂದ.
ಯಾರಿಪ್ಪ? ಹೌದು.
ಹುಟ್ಟಿ ಬಂದು ಏನ ಪವಾಡ ಮಾಡ್ದ, ಹುಟ್ಟಿದ ಹನ್ನೆರಡು ವರ್ಷಕ್ಕಿನ್ನ ಲಚ್ಚಪ್ಪ ತೀರ್ಕೊಂಡು ಹೋದ.
ಹಾ. ಹೌದ್.
ಸಣ್ಣ ಮಗು ಇದ್ದ ಸಿದ್ಧಲಿಂಗ.
ಹೌದು ಹೌದು.
ಅವಾಗ ಬಡತನ ಪರಿಸ್ಥಿತಿ ಒಳಗ ಹಿರಿ ಮಗಳನ್ನ ಬಂತನಾಳ ಗ್ರಾಮಕ್ಕೆ ಕೊಟ್ಟಿದ್ರು.
ಹೌದು.
ಅವಾಗ ಬಂತನಾಳ ಗ್ರಾಮಕ್ಕೆ ಹೋಗಿ ಅಲ್ಲೇ ವಾಸ ಮಾಡಕತ್ರು.
ಹಾ.
ಅವಾಗ ಮುಂಜಾನೆ ಚರಿಗೆ ತಗೊಂಡು ಹೋಗ ಮುಂದ ಬಡತನ ಮನಿದ ಒಬ್ಬಕ್ಕೆ ಹೆಣ್ಣು ಮಗಳು ಎಮ್ಮಿ ಹೆಂಡಕಸ ಮಾಡ್ಕೊಂಡು ಪುಟ್ಟ್ಯಾಗ ತುಂಬಿಕೊಂಡು ಕೇಂದ್ರ ಹೆಡಿಗೆ ತಗೊಂಡು ಹೊಟ್ಟಿಲ್ ತಮ್ಮ.
ಏನಾಗಿತ್ತು? ಹೌದು ಹೌದು.
ಅವಾಗ ಸಿದ್ಧಲಿಂಗ ಮತ್ತೆ ಚರಿಗೆ ತಗೊಂಡು ಹೋಗಿದ್ದ.
ಹಾ.
ಹೊಳ್ಳಿ ಬರುವಾಗ ಹೆಣ್ಣು ಮಗಳ ಕಾಲಾಗ ಮುಳ್ಳು ಮುರಿದಿತ್ತು, ಕಾಲು ಎತ್ಕೊಂಡು ನಿಂತಿದ್ಲು, ತಲೆ ಮೇಲೆ ದೊಡ್ಡ ಪುಟ್ಟಿತ್ತು.
ಹೌದ್. ಹೌದು ಹೌದು.
ಅಂತ ಪುಟ್ಟಿತ್ತು ಎತ್ಕೊಂಡು ನಿಂತಾಗ ಅವಾಗ ಸಿದ್ಧಲಿಂಗ ಮುತ್ತೆ ಬಂದು, ಏನ ತಾಯಿ ಇಂಥ ವಜ್ಜ ಬುಟ್ಟಿಯನ್ನು ಎತ್ಕೊಂಡ್ ನಿಂತಿದಿ, ಸ್ವಲ್ಪ ತಡಿನ ಮುಳ್ಳು ತೆಗಿತೀನಿ ಅಂತ ಹೇಳಿ ಪ್ರಯತ್ನ ಮಾಡಿದ.
ಹೌದು, ಹಾ
ಕೈಲಿ ಎಷ್ಟು ಪ್ರಯತ್ನ ಮಾಡಿದ್ರು ಮುಳ್ಳು ಕಿತ್ತುದು ಆಗ್ಲಿಲ್ಲ.
ಆಗಲಿಲ್ಲ.
ಅವಾಗ ಗುರು ಸಿದ್ಧಲಿಂಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಆ ಹೆಣ್ಣು ಮಗಳ ಕಾಲಾಗಿರ್ತಕ್ಕಂಥ ಮುಳ್ಳು ತನ್ನ ಹಲ್ಲಿನಿಂದ ಕಿತ್ತೋಗದ.
ಏನ್ ಮಾಡಿದ್ರಿ ಸರ? ಹೌದು ಹೌದು
ಅಂತ ದಯಾಳು ಗುಣ ಸಿದ್ಧಲಿಂಗ ಮುತ್ತನಲ್ಲಿತ್ತು.
ಹೌದ್
ಬಹಳ ಮಾತಾಡಲಾರ್ದ ತಮ್ಮ ಹಿಂಗೆ ಮುಂದಿನ ಸಂದಿಗೆ ಸಿದ್ಧರ ಚರಿತ್ರೆವನ್ನ ಹೇಳ್ತಾ ಹಿಂಗೆ ಬಳಕೆ ಮಾಡ್ಕೋತ ಹೋಗೋಣ ಅಂತ ತಿಳ್ಕೊಂಡ ನಾಲ್ಕುನೂರು ಚಾಲ ನಾಡಿ ಮತ್ ನಮ್ಮ ಸರಿ ಪಾಳೆ ಹೋಗ್ಲಿ.
ಹೌದ್ ಹೌದು ಹೌದು.